ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು mylara ಬ್ರಿಡ್ಜ್ ಎಷ್ಟು ಉದ್ದವಾಗಿದೆ ಅಂತ. ಬ್ರಿಡ್ಜ್ ಕ್ರಾಸ್ ಮಾಡಿದ ಮೇಲೆ ಈ ಗಾಡಿ ನಿಂದ್ರಿಸಿದಾರಲ್ಲ, ಇಲ್ಲಿ ತುಂಬಾನೇ ಆಕ್ಸಿಡೆಂಟ್ಗಳಾಗುತ್ತವೆ. ಆದ್ರಿಂದ ಇಲ್ಲಿ ಸ್ವಲ್ಪ ಎಚ್ಚರ ವಹಿಸಿ ಗಾಡಿಗಳನ್ನು ಚಲಾಯಿಸಬೇಕು. ನಾನು ಕೂಡ ಬಹಳ ಸಾರಿ ಕೇಳಿದ್ದೇನೆ, ಅಕ್ಕಪಕ್ಕದವರು ಮಾತಾಡ್ತಿರ್ತಾರೆ, mylara ಬ್ರಿಡ್ಜ್ ಕ್ರಾಸ್ ಮಾಡಿದ ಮೇಲೆ ಈ ಸ್ಥಳದಲ್ಲಿ ಬಹಳ ಆಕ್ಸಿಡೆಂಟ್ಗಳಾಗುತ್ತವೆ ಅಂದು. ಆದ್ರಿಂದ ಇಲ್ಲಿ ಸ್ವಲ್ಪ ಹುಷಾರಾಗಿ ಗಾಡಿಯನ್ನು ಚಲಾಯಿಸಬೇಕು. ಫ್ರೆಂಡ್ಸ್, ಇಲ್ಲಿ ಮುಂದ್ಗಡೆ ಒಂದು ಸರ್ಕಲ್ ಕಾಣಿಸ್ತಾ ಇದೆ. ಈ ಸರ್ಕಲ್ ಇಂದ ಎಡಗಡೆ ಹೋದ್ರೆ ಹೂವಿನ ಹಡಗಲಿ ಸಿಗುತ್ತದೆ. ಈ ಸರ್ಕಲ್ ಇಂದ ಬಲಗಡೆ ಬಂದ್ರೆ mylara ಸಿಗುತ್ತದೆ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು ಈ ಸರ್ಕಲ್ ಅನ್ನು. ವೀಕ್ಷಕರೇ, ನಾವೀಗ ಎಂಟರ್ ಆಗ್ತಿದ್ದೇವೆ mylara ಕ್ಷೇತ್ರಕ್ಕೆ. ನೀವು ನೋಡ್ತಾ ಇರ್ಬೋದು mylara ಕ್ಷೇತ್ರವನ್ನು. ಇದು mylara ಲಿಂಗೇಶ್ವರನ ದ್ವಾರ ಬಾಗಿಲು. ಇಲ್ಲಿ ಸಾಕಷ್ಟು ಅಂಗಡಿಗಳಿವೆ. ಅಣಕಾಯಿ ಅಂಗಡಿ ಆಗಿರ್ಬೋದು, ಮಕ್ಕಳ ಆಟಿಕೆಗಳ ಅಂಗಡಿ ಆಗಿರ್ಬೋದು, ಬಹಳಷ್ಟು ಇವೆ ಇಲ್ಲಿ. ಮಂಡಕ್ಕಿ ಅಂಗಡಿ ಸಹನೂ ಇದೆ. ಇಲ್ಲಿ ಬಂದಂತಹ ಭಕ್ತಾದಿಗಳು ದೇವರ ದರ್ಶನ ಪಡೆದು ಇಲ್ಲಿ ಪಳಾರವನ್ನು ತೆಗೆದುಕೊಂಡು ಹೋಗ್ತಾರೆ. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ಇದೇ goravajjana ಡ್ರೆಸ್. mylara ಲಿಂಗೇಶ್ವರನ ದರ್ಶನಕ್ಕೆ ಪ್ರತಿನಿತ್ಯವೂ ಕೂಡ ಇದೇ ರೀತಿಯಾಗಿ ಭಕ್ತರು ಆಗಮಿಸುತ್ತಾರೆ. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ಇದೇ mylara ಲಿಂಗೇಶ್ವರನ ದೇವಸ್ಥಾನ. ಒಳಗಡೆ ಹೇಗಿದೆ ಅನ್ನೋದನ್ನ ನೋಡೋಣ ಬನ್ನಿ.